ಚತುರ್ಮುಖ ಬ್ರಹ್ಮನು ಪ್ರಾರಂಭದಲ್ಲಿ ಮೊಟ್ಟ ಮೊದಲು ಮಾಡಿರುವಂತಹ ತನ್ನ ಸೃಷ್ಟಿ ಬಗ್ಗೆ ಯೋಚನೆ ಮಾಡದೆ ಸಾತ್ವಿಕ ಗುಣಗಳನ್ನು ತೆಗೆದುಕೊಳ್ಳದೇನೆ ಅಜ್ಞಾನದಿಂದ ಹಾಗೆಯೇ ಸೃಷ್ಟಿ ಮಾಡಿದ್ನಲ್ಲ, ಮುಂಚೆ ಅದು ತಾಮಿಸ್ರ, ಅಂಧತಾಮಿಸ್ರ, ತಮಸ್ಸು, ಮೋಹ ಮತ್ತು ಮಹಾತಮಸ್ಸು ಎನ್ನುವಂತಹ 5 ಅವಿದ್ಯೆಗಳನ್ನು ಸೃಷ್ಟಿ ಮಾಡ್ದ. ಅದನ್ನು ನೋಡ್ಬಿಟ್ಟು ಅವನಿಗೆ ಬೇಜಾರಾಗೋಯ್ತು. ಅಯ್ಯೋ, ಈ ಅವಿದ್ಯೆ ಅಜ್ಞಾನ ಇದರಿಂದ ಮುಂದೆ ಹೇಗೆ ಸೃಷ್ಟಿ ವರಿಯುತ್ತೆ ಅನ್ನೋದಂಥದ್ದನ್ನು ಯೋಚನೆ ಮಾಡಿ, ಇನ್ನು ತಾನು ಆ ಅಜ್ಞಾನದಿಂದ ಸೃಷ್ಟಿಸಿದ್ನಲ್ಲ, ತನ್ನ ಆ ಅಜ್ಞಾನದ ಶರೀರವನ್ನು ಬಿಟ್ಟುಬಿಟ್ಟ. ಆ ಅಜ್ಞಾನದ ಶರೀರವನ್ನು ಬಿಟ್ಟ ತಕ್ಷಣ ಇವರುಗಳು ಈ ತಾಮಿಸ್ರ, ಅಂಧತಾಮಿಸ್ರ, ಮೋಹ, ಮಹಾಮೋಹ, ತಮಸ್ಸು ಅನ್ನೋರಿದ್ರಲ್ಲ, ಅವರೆಲ್ಲರೂ ಆ ಶರೀರವನ್ನು ಧರಿಸ್ಕೊಂಡ್ರು. ಆ ಶರೀರ ರಾತ್ರಿ ರೂಪದ್ದಾಗಿತ್ತು, ಕಪ್ಪಾಗಿತ್ತು, ಕತ್ತಲಾಗಿತ್ತು. ಆ ಕತ್ತಲೆಯಿಂದ ರಾತ್ರಿ ರೂಪದ ಶರೀರವನ್ನ ಧರಿಸಿ ಇವರುಗಳು ಆ ತನ್ನನ್ನು ಸೃಷ್ಟಿಸಿರುವಂತಹ ಬ್ರಹ್ಮನನ್ನೇ ಕೊಲ್ಲೋದಕ್ಕೆ ಹೊರಟರು. ಯಾಕಂದ್ರೆ ಇವರು ಆ ಕತ್ತಲಿಂದ ಅಜ್ಞಾನದಿಂದ ಹುಟ್ಟಿರುವಂಥವ್ರು. ಆದ್ರಿಂದ ಅವರು ಜಕ್ಷಧ್ವಂ ಮಾರಕ್ಷತ ಎನ್ನುವ ಘೋಷಣೆಗಳಿಂದ ಬ್ರಹ್ಮನನ್ನ ಕೊಲ್ಲೋದಕ್ಕೆ, ಚತುರ್ಮುಖ ಬ್ರಹ್ಮನನ್ನೇ ಕೊಲ್ಲೋದಕ್ಕೆ ಹೊರಟರು. ಜಕ್ಷಧ್ವಂ ಅಂದ್ರೆ ನಾವು ಜಗೀರಿ ಅಂತ ತಿನ್ನುವಾಗ ಅಗಿಯೋದು ಜಗಿಯೋದು ಅಂತ ಹೇಳ್ತೀವಲ್ಲ, ಜಕ್ಷಧ್ವಂ ಅಂತಂದ್ರೆ ಜಗಿಯೋದು, ಅಂದ್ರೆ ಹಲ್ಲು ಕಚ್ಚಿ ತಿನ್ನುವಂತಹದ್ದು. ಹಾಗೆ ಈ ಬ್ರಹ್ಮನನ್ನ ಜಕ್ಷಧ್ವಂ ಅಂತ ಹೇಳ್ಕೊಂಡು ಹೇಳ್ಕೊಂಡು ಕೆಲವೊಂದಿಷ್ಟು ಜನ ಹೋದ್ರು. ಮಾರಕ್ಷತ, ಅವನನ್ನು ಬಿಡಬೇಡಿ ಅಂತ ಹೇಳ್ಕೊಂಡು ಬ್ರಹ್ಮನನ್ನ ಅಟ್ಟಿಸ್ಕೊಂಡು ಹೋದ್ರು. ಆಗ ಆ ಚತುರ್ಮುಖ ಬ್ರಹ್ಮನು ಅವರಿಗೆ ಹೇಳ್ತಾನೆ, ನೀವು ನನ್ನನ್ನು, ನನ್ನ ಸಂತಾನಗಳು, ನನ್ನ ಪ್ರಜೆಗಳು, ನೀವು ನನ್ನನ್ನು ತಿಂದರೆ ಸರಿಯಲ್ಲ ಇದು, ನೀವು ನನ್ನನ್ನು ರಕ್ಷಿಸಬೇಕು, ಅದು ನಿಮ್ಮ ಕರ್ತವ್ಯ ಅಂತ ಹೇಳಿದಾಗ ಅವಾಗ ಅವನೇನು ಹೇಳ್ತಾನೆ, ಮಾ ಜಕ್ಷತ, ತಿನ್ನದಿರಿ, ರಕ್ಷತ, ರಕ್ಷಿಸಿ, ಕಾಪಾಡಿ ಎನ್ನುವಂತಹ ಪದಗಳನ್ನು ಹೇಳ್ತಾನೆ. ಹಾಗೆ ಚತುರ್ಮುಖ ಬ್ರಹ್ಮನು ಹೇಳಿದ ತಕ್ಷಣ ಅವರು ತಮ್ಮ ಆ ಆಕ್ರೋಶ ಅದನ್ನೆಲ್ಲವನ್ನ ಬಿಟ್ಟು ಬಿಡ್ತಾರೆ. ಆದರೆ ಆ ಯಾರನ್ನ ಯಾವ ಗುಂಪು ಜಕ್ಷತ ಅಂತ ಹೇಳ್ಕೊಂಡು, ಜಕ್ಷಧ್ವಂ ಅಂತ ಹೇಳ್ಕೊಂಡು ಹೋಗಿದ್ರಲ್ಲ, ಅವರು ಮುಂದೆ ಅವರಿಂದ ಹುಟ್ಟಿದಂಥವರು ಯಕ್ಷರು ಅಂತ ಕರೆಸ್ಕೊಳ್ತಾರೆ. ಮಾರಕ್ಷತ ಅಂತ ಘೋಷಣೆ ಕೂಕೊಂಡು ಹೋಗಿದ್ರಲ್ಲ, ಮುಂದೆ ಅವರಿಂದ ಹುಟ್ಟಿರುವಂಥವರು ರಾಕ್ಷಸರು ಅಂತ ಕರೆಸ್ಕೊಳ್ತಾರೆ. ಹೀಗೆ ಯಕ್ಷ ಮತ್ತು ರಾಕ್ಷಸರ ಸೃಷ್ಟಿ ಅನ್ನುವಂತಹದ್ದಾಯ್ತು. ಈಗಾಗಲೇ ಹೇಳಿದಂತೆ ಇವರುಗಳು ದೇವತೆಗಳಿಗಿಂತ ಮುಂಚೆ ಹುಟ್ಟಿರುವಂಥವ್ರು, ಆದ್ರಿಂದ ಇವರಿಗೆ ಪೂರ್ವ ದೇವಾಸ್ ಅಂತ ಕರೀತಾರೆ, ದೇವತೆಗಳಿಂತ ಮುಂಚೆ ಹುಟ್ಟಿದಂಥವರು ಅನ್ನೋ ಅರ್ಥದಲ್ಲಿ. ನಾವು ಸಾಧಾರಣವಾಗಿ ಕನ್ನಡದಲ್ಲಿ ಯಕ್ಷ, ರಾಕ್ಷಸ, ಭೂತ, ಪ್ರೇತ, ಪಿಶಾಚ ಇವೆಲ್ಲವನ್ನು ಒಂದೇ ಅರ್ಥದಲ್ಲಿ ಬಳಸ್ತೇವೆ. ಅವುಗಳ ಮಧ್ಯದಲ್ಲಿ ಬಹಳ ವ್ಯತ್ಯಾಸಗಳಿದ್ದಾವೆ. ಹಾಗೆ ಗಂಧರ್ವ, ಕಿಂಪುರುಷ, ಕಿನ್ನರ, ಸಿದ್ಧ, ವಿದ್ಯಾಧರ, ಚಾರಣ ಎನ್ನುವಂತಹ ಪದಗಳನ್ನು ನಾವು ಒಂದೇ ಅರ್ಥದಲ್ಲಿ ಬಳಸ್ತೇವೆ. ಏನೋ ಸುಮ್ಮನೆ ವರ್ಣನೆಗೆ, ಛಂದಸ್ಸಿಗೆ ಜೋಡಿಸೋದಕ್ಕೆ ನಾಲ್ಕೈದು ಶಬ್ದಗಳು ಹೆಚ್ಚಿಗೆ ಹಾಕೊಂಡಿದ್ದಾರೆ ಅನ್ನೋ ಅರ್ಥದಲ್ಲಿ ನಾವು ಹೇಳ್ತೇವೆ. ಆದರೆ ಹಾಗಲ್ಲ. ಈ ಭಾಗವತದಲ್ಲಿ ಅವುಗಳ ಸರಿಯಾದ ಅರ್ಥ ಅಥವಾ ಅವುಗಳಲ್ಲಿರುವ ವ್ಯತ್ಯಾಸ ಸ್ಪಷ್ಟವಾಗಿ ನಮಗೆ ತೋರಿಸ್ಕೊಡ್ತದೆ. ಇಂತಹ ಸೂಕ್ಷ್ಮತರವಾದ ದೃಷ್ಟಿ ಕೇವಲ ಭಾಗವತದಲ್ಲಿಯೇ ಸಿಗಬಹುದು, ಇತರ ಯಾವುದೇ ಗ್ರಂಥಗಳಲ್ಲಿ, ಶಾಸ್ತ್ರ ಗ್ರಂಥಗಳಲ್ಲಿ ಸಿಗಲಿಕ್ಕಿಲ್ಲ. ಹೀಗಾಗಿ ಯಕ್ಷ ಮತ್ತು ರಾಕ್ಷಸರು ಹುಟ್ಟಿದ್ರು ಯಾವುದರಿಂದ? ಚತುರ್ಮುಖ ಬ್ರಹ್ಮನ ಅಜ್ಞಾನದಿಂದ. ಅವರು ಐದು ಪ್ರಕಾರದ ಅವಿದ್ಯೆಗಳು ಹುಟ್ಟಿದವು. ಆ ಅವಿದ್ಯೆಗಳಲ್ಲಿ ಜಕ್ಷತ ಎನ್ನುವಂತಹ ಗುಂಪಿನಿಂದ ಹುಟ್ಟಿದಂಥವರು ಯಕ್ಷರು ಅಂತ ಕರೆಸ್ಕೊಂಡ್ರು. ಮಾರಕ್ಷತ ಎನ್ನುವಂತಹ ಗುಂಪಿನಿಂದ ಘೋಷಿಸುವ ಗುಂಪಿನಿಂದ ಹುಟ್ಟಿದಂಥವರು ಮುಂದೆ ರಾಕ್ಷಸರು ಅಂತ ಕರೆಸ್ಕೊಂಡ್ರು. ಈಗ ಅಲ್ಲಿಂದ ಅವನು ಆ ಶರೀರವನ್ನು ಬಿಟ್ಟ ತಕ್ಷಣ ಇವರು ಆ ಶರೀರವನ್ನು ತೆಗೆದುಕೊಂಡು ರಾತ್ರಿಯ ಕಪ್ಪಾದ ಕತ್ತಲಿನ ಶರೀರವುಳ್ಳವರಾದರು. ಆಮೇಲೆ ಚತುರ್ಮುಖ ಬ್ರಹ್ಮನ ಮಾತಿನಂತೆ ಅವರು ಬ್ರಹ್ಮನ ವಧೆಯನ್ನು ಮಾಡಲಿಲ್ಲ. ನೀವು ನಮ್ಮ ಸಂತಾನರು, ನನ್ನ ಪ್ರಜೆಗಳು ಅಂತ ಹೇಳಿದಾಗ ಅವರಲ್ಲಿಗೆ ನಿಂತು. ನಂತರ ಅವನು ಚತುರ್ಮುಖ ಬ್ರಹ್ಮನು ಸಾತ್ವಿಕವಾದ ಪ್ರಭೆಯಿಂದ ತನ್ನ ಸಾತ್ವಿಕ ಗುಣವನ್ನು ನೆನಪಿಸಿಕೊಂಡು ಧ್ಯಾನ ಮಾಡಿಕೊಂಡು ಆ ತನ್ನ ಸಾತ್ವಿಕ ಪ್ರಭೆಯಿಂದ, ಸಾತ್ವಿಕದ ಪ್ರಭೆ ಅಂದರೆ ಅದು ಬೆಳಕು, ಆ ಬೆಳಕಿನಿಂದ ನಂತರ ದೇವತೆಗಳನ್ನು ಸೃಷ್ಟಿ ಮಾಡ್ದ ಅಂತ ಹೇಳ್ತಾರೆ. ಹಾಗಾಗಿ ಆ ದೇವತೆಗಳು ಬೆಳಕಿನ ಸ್ವಭಾವವುಳ್ಳವರು, ರಾಕ್ಷಸರು ಕತ್ತಲಿನ ಸ್ವಭಾವವುಳ್ಳವರು. ದೇವತೆಗಳು ಹಗಲಿನ ಶರೀರ ಧರಿಸಿದವರು, ರಾಕ್ಷಸರು ಯಕ್ಷ ರಾಕ್ಷಸರು ರಾತ್ರಿಯ ಶರೀರ ಧರಿಸಿದಂಥವರು. ಈಗ ದೇವತೆ ಅನ್ನುವಂತಹ ಪದ ಏನಿದೆ ಅಲ್ಲ, ಅದು ಸಂಸ್ಕೃತದ ದೀವ್ ಅನ್ನುವಂತಹ ಧಾತುವಿನಿಂದ ಬಂದಿದ್ದು. ದೀವ್ ಅಂದ್ರೆ ಬೆಳಕು ಅನ್ನುವ ಅರ್ಥದಲ್ಲಿ, ಬೆಳಗು ಅನ್ನೋ ದೀವ್ ಪ್ರಕಾಶನೆ ಅಂತ, ಬೆಳಗು ಅನ್ನೋ ಅರ್ಥದಲ್ಲಿ. ಯಾಕೆ ದೇವತೆಗಳನ್ನ ದೀವ್ ಎಂಬ ಧಾತುವಿನಿಂದ ಕರೆಯುತ್ತಾರೆ ಅನ್ನೋದನ್ನು ನಾವು ನೋಡಿದರೆ ಅದಕ್ಕೆ ಉತ್ತರ ಭಾಗವತದಲ್ಲಿ ಸಿಗುತ್ತದೆ. ಯಾಕೆ ಅಂದರೆ ಅವರು ಬ್ರಹ್ಮನ, ಚತುರ್ಮುಖ ಬ್ರಹ್ಮನ ಬೆಳಕಿನಿಂದ, ಪ್ರಭೆಯಿಂದ, ಸಾತ್ವಿಕ ಪ್ರಭೆಯಿಂದ ಹುಟ್ಟಿದಂಥವರು, ಬೆಳಕಿನಿಂದ ಹುಟ್ಟಿರುವಂಥವರು. ಆದ್ದರಿಂದ ಅವರಿಗೆ ಬೆಳಕು ಎನ್ನುವ ಅರ್ಥ ಕೊಡುವ ಧಾತುವಿನಿಂದಲೇ ಸಂಸ್ಕೃತದಲ್ಲಿ ಹೆಸರಿಸಿದ್ದಾರೆ, ದೇವ ಅಂತ ಹೆಸರಿಸಿದ್ದಾರೆ ಅನ್ನೋದು. ಈಗ ನೀವು ಯೋಚನೆ ಮಾಡಿ, ಸಂಸ್ಕೃತ ಅದೆಷ್ಟು ಸೂಕ್ಷ್ಮವಾಗಿ, ಸಂಸ್ಕೃತದ ವ್ಯಾಕರಣ ಹಿನ್ನೆಲೆ ಅನ್ನೋದು ಎಷ್ಟು ಸೂಕ್ಷ್ಮವಾಗಿದೆ ಅಂತ ಹೇಳ್ತಾರೆ. ದೇವಭಾಷೆ ಅಂತ ಸಂಸ್ಕೃತಕ್ಕೆ ಕೇಳೋದು ಈ ಕಾರಣದಿಂದಲೇನೆ ಅನ್ನೋದನ್ನು ನಾವು ಗುರುತಿಸಬಹುದು. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ನೆನಪಾಗುತ್ತೆ, ವಿಷಯಾಂತರ ಆದರೂ ತಿಳ್ಕೊಳ್ಳುವಂತಹದ್ದು. ಕನ್ನಡದಲ್ಲಿ ತನ್ನದೇ ಆದ ಶಬ್ದನೇ ಇಲ್ಲ ದೇವತೆ ಅಂತ ಹೇಳೋದಕ್ಕೆ. ದೇವರು, ದೇವತೆ, ಭಗವಂತ ಏನ್ ಹೇಳಿದ್ರೂ ಆ ಎಲ್ಲ ಪದಗಳು ಸಂಸ್ಕೃತದಿಂದಲೇ ಬಂದಿರುವಂತಹದ್ದು. ಕನ್ನಡದಲ್ಲಿ ಸ್ವತಂತ್ರ ಶಬ್ದ ಅನ್ನುವಂತಹದ್ದಿಲ್ಲ. ಪಂಪ ಕನ್ನಡದ ಕವಿ, ಆದಿಕವಿ ಅಂತ, ಕನ್ನಡದ ಆದಿಕವಿ ಅಂತ ಪಂಪ ಅಂತ ಕರೀತಾರಲ್ಲ, ಅವನು ತನ್ನ ಕೃತಿಯಲ್ಲಿ ದೇವತೆ ಅನ್ನೋದಕ್ಕೆ ಶುದ್ಧ ಕನ್ನಡದ ಒಂದೇ ಒಂದು ಪದ ಬಳಸ್ತಾನೆ. ಅವನ ಕೃತಿಯಲ್ಲಿ ಅಷ್ಟೇನೆ ಆ ಪದ ಸಿಗುತ್ತೆ. ಅದಕ್ಕೆ ಅವನೇನ್ ಪದ ಬಳಸ್ತಾನೆ ಅಂದ್ರೆ ನಿಳಿಂಪ ಅಂತ ಬರೆಸ್ತಾನೆ. ನಿಳಿಂಪ ಅಂತ. ನಿಳಿಂಪ ಅಂದ್ರೆ ನಿಲುಗಡೆ ಉಳ್ಳವರು ಅಂತ, ನಿಲುಗಡೆ ಉಳ್ಳವರು ಅಥವಾ ನಿಲುಗಡೆಗೆ ಕಾರಣವಾದವರು ಅಂತ. ಇದು ಎಲ್ಲಿಂದ ಬಂತು ಅಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ಭಗವಂತನಿಗೆ ಧಾತ ಅನ್ನುವ ಹೆಸರು ಇದೆ. ಧಾತ ಅಂತ ಹೇಳಿದ್ರೆ ಹಿಡಿದು ನಿಲ್ಲಿಸುವವನು ಅನ್ನುವ ಅರ್ಥದಲ್ಲಿ. ಆ ಅರ್ಥವನ್ನು ಅನುವಾದಿಸಿಕೊಂಡು ನಿಳಿಂಪನ್ ಅಂತ ಪಂಪ ಬರೀತಾನೆ. ತನ್ನ ಪರಿಚಯ ಮಾಡಿಕೊಳ್ಳುವಾಗ ಪಂಪನ್ ಧಾತ್ರಿ ವಲಯ ನಿಳಿಂಪನ್ ಅಂತ ಹೇಳ್ತಾನೆ. ಧಾತ್ರಿ ವಲಯ ನಿಳಿಂಪನ್ ಅಂತ ಹೇಳಿದ್ರೆ ಭೂದೇವತೆ ಅಂತ ಭೂಸುರ ಅನ್ನೋ ಅರ್ಥ. ಭೂದೇವತೆ ಭೂಸುರ ಅಂತ ಯಾರಿಗೆ ಹೇಳ್ತಾರೆ? ಬ್ರಾಹ್ಮಣನಿಗೆ ಹೇಳ್ತಾರೆ. ಆದ್ರಿಂದ ತಾನು ಬ್ರಾಹ್ಮಣ ಅನ್ನೋ ಅರ್ಥದಲ್ಲಿ ಹೇಳುವಾಗ ಧಾತ್ರಿ ವಲಯ ನಿಲಿಂಪನ್ ಅಂತ ಪದ ಬಳಸ್ತಾನೆ. ನಿಳಿಂಪ ಅಂದ್ರೆ ದೇವತೆ ಅನ್ನೋ ಅರ್ಥದಲ್ಲಿ ಇರಲಿ.
ದೇವತೆ ಅನ್ನೋದನ್ನ ಬೆಳಕು ಅನ್ನುವ ಅರ್ಥದಲ್ಲಿ ಯಾಕೆ ಬಳಸ್ತಾರೆ, ದೀವ್ ಅನ್ನೋ ಶಬ್ದದ ಧಾತುವಿನಿಂದಲೇ ಯಾಕೆ ಬಳಸಿದರು ಅನ್ನೋದನ್ನ ಈ ಭಾಗವತದ ಮೂಲಕ ನಾವು ತಿಳಿದುಕೊಂಡ್ವಿ. ಆದ್ರಿಂದಲೇ ನೀವು ಯಾವುದೇ ವರ್ಣನೆ ನೋಡಿ, ಸಿನಿಮಾ ಧಾರಾವಾಹಿಗಳನ್ನು ನೋಡಿ, ದೇವತೆಗಳನ್ನು ತೋರಿಸ್ಬೇಕಾದಾಗ ಬೆಳಕು, ಅವರ ಸುತ್ತಮುತ್ತಲು ಇರುವಂತಹ ಪ್ರಭೆ ತೋರಿಸ್ತಾರೆ, ಮುಂಚೆ ಬೆಳಕು ತೋರಿಸ್ತಾರೆ. ಅದೆಲ್ಲ ಯಾವ ಕಾರಣದಿಂದ ಅಂದರೆ ಈ ಭಾಗವತದ ಈ ಆಧಾರದ ಮೇಲೆ. ಹಾಗಾಗಿ ಚತುರ್ಮುಖ ಬ್ರಹ್ಮನ ಸಾತ್ವಿಕ ಪ್ರಭೆಯಿಂದ ಹುಟ್ಟಿದಂಥವರು ಈ ದೇವತೆಗಳು. ಅದಾದ ನಂತರ ಚತುರ್ಮುಖ ಬ್ರಹ್ಮನು ತನ್ನ ತೊಡೆಯಿಂದ ಕೆಲವು ಜನ ಹುಟ್ಟುತ್ತಾರೆ. ಅದು ಯಾವಾಗ ಹುಟ್ಟುತ್ತಾರೆ ಅಂತ ಹೇಳಿದ್ರೆ, ಚತುರ್ಮುಖ ಬ್ರಹ್ಮನು ಅತ್ಯಂತ ಕಾಮ ಯೋಚನೆಯಿಂದ ಕೂಡಿದಾಗ ಅವನ ತೊಡೆಯಿಂದ ಹುಟ್ಟುತ್ತಾರೆ. ಅವರು ಅತ್ಯಂತ ಕಾಮಾಸಕ್ತರಾಗಿರುವಂಥವರು, ಅವರು ಅಸುರರು ಅಂತ ಕರೆಸ್ಕೊಳ್ತಾರೆ. ಅಂದರೆ ಯಾರು ಬಹಳ ಅತಿಯಾದ ಕಾಮವಾಸನೆಯಲ್ಲಿರ್ತಾರೆ ಅವರಿಗೆ ಅಸುರರು ಅಂತ ಕರೆಸ್ಕೊಳ್ತಾರೆ. ಆದ್ದರಿಂದಲೇ ಆಸುರಿ ಕೃತ್ಯ ಅನ್ನೋ ಪದ ಬಳಸ್ತಾರೆ. ಹೀಗಾಗಿ ಅವರು ಹುಟ್ಟಿದ ತಕ್ಷಣ, ಅವನ ತೊಡೆಯಿಂದ ಹುಟ್ಟಿದ ತಕ್ಷಣ ಈ ಚತುರ್ಮುಖ ಬ್ರಹ್ಮನನ್ನೇ ಅಟ್ಟಿಸ್ಕೊಂಡು ಹೋಗ್ತಾರೆ. ಅತ್ಯಂತ ಕಾಮಾಸಕ್ತರಾಗಿರುವುದರಿಂದ ಚತುರ್ಮುಖ ಬ್ರಹ್ಮನನ್ನೇ ಅಟ್ಟಿಸ್ಕೊಂಡು ಹೋದಾಗ ಚತುರ್ಮುಖ ಬ್ರಹ್ಮನು ಗಾಬರಿಗೊಂಡು ಮತ್ತೆ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿದಾಗ ಮಹಾವಿಷ್ಣುವಿನ ಆದೇಶದ ಮೇರೆಗೆ ಆ ನಿನ್ನ ಕಾಮದಿಂದ ಕೂಡಿರುವಂತಹ ಶರೀರವನ್ನು ಬಿಟ್ಟುಬಿಡು ಅಂತ ಹೇಳ್ತಾರೆ. ಆ ಶರೀರವನ್ನು ಬಿಟ್ಟಾದ ತಕ್ಷಣ ಆ ಕಾಮಾಸಕ್ತ ಅಸುರರು ಆ ಶರೀರವನ್ನು ನೋಡ್ತಾ ಇದ್ದಂತೆ ಆ ಶರೀರದಿಂದ ಸುಂದರವಾಗಿರುವಂತಹ ಸ್ತ್ರೀಯೊಬ್ಬಳು ಜನ್ಮ ತಾಳ್ತಾಳೆ. ತನ್ನ ಕಾಮಯೋಚನೆ ಎನ್ನುವಂತಹ ಶರೀರವನ್ನು ಬಿಟ್ಟಾಗ ಚತುರ್ಮುಖ ಬ್ರಹ್ಮನು ಆ ಶರೀರದಿಂದಲೇ ಹುಟ್ಟಿರುವಂತಹ ಸ್ತ್ರೀಗೆ ಸಾಯಂ ಸಂಧ್ಯಾ ಅಂತ ಹೆಸರು. ಅವಳು ಬಹಳ ನೋಡೋದಕ್ಕೆ ಆಕರ್ಷಿತರಾಗಿರುವುದರಿಂದ ಆ ಎಲ್ಲ ಅಸುರರು ಅವಳನ್ನ ಬೆನ್ನತ್ಕೊಂಡು ಹೋಗ್ತಾರೆ. ಹಾಗಾಗಿ ಸಾಯಂ ಸಂಧ್ಯಾ ಮತ್ತು ರಾತ್ರಿ ರೂಪದ ಅಸುರರು ಇವರು ಒಟ್ಟಿಗೆ ಸೇರಿದಾಗ ಪುಣ್ಯಕರ್ಮಗಳು ಅಥವಾ ಲೋಕ ಕಲ್ಯಾಣ ಕರ್ಮಗಳು ಅನ್ನುವಂತಹದ್ದು ನಡೆಯೋದಿಲ್ಲ ಅನ್ನೋ ಕಾರಣದಿಂದ ನೀವು ಆ ದಿತಿ ಮತ್ತು ಕಶ್ಯಪರ ಸಂವಾದ ನೆನಪಿಸ್ಕೊಳ್ಬಹುದಿಲ್ಲಿ. ಕಶ್ಯಪ ದಿತಿಗೆ ಅದನ್ನು ಹೇಳ್ತಾರೆ, ಇದು ಸಂಧ್ಯಾಕಾಲ ಒಳ್ಳೆಯದಲ್ಲ ಅಂತ. ಯಾಕೆ ಒಳ್ಳೆಯದಲ್ಲ ಅಂದ್ರೆ ಆ ಅಸುರರು ಮತ್ತು ಸಂಧ್ಯಾ ಅವರು ಕೂಡಿರುವಂತಹ ಕಾಲ, ಒಬ್ಬರು ಕಾಮಾಸಕ್ತರು, ಇನ್ನೊಬ್ಬರು ಕಾಮಮಯಿ ಆಗಿರುವಂತಹ ಸ್ತ್ರೀ. ನಂತರ ಇದನ್ನು ನೋಡಿದಂತಹ ಆ ಚತುರ್ಮುಖ ಬ್ರಹ್ಮನು ಗಂಭೀರವಾಗಿ ಯೋಚನೆ ಮಾಡ್ತಾ ತನ್ನ ಸೌಂದರ್ಯ ಗಾಂಭೀರ್ಯದಿಂದ, ಬರೀ ಸೌಂದರ್ಯ ಕಾಮಕ್ಕಲ್ಲ, ಗಂಭೀರವಾಗಿ ಯೋಚನೆ ಮಾಡ್ತಾ ಇರುವಾಗ ಆ ಒಂದು ಕಾಂತಿಯಿಂದ ಏನು ಹುಟ್ಟುತ್ತಾರೆಯೋ ಅವರು ಗಂಧರ್ವರು ಅಂತ ಕರೆಸ್ಕೊಳ್ತಾರೆ. ಅವ್ರ ಜೊತೆಗೇನೆ ಸ್ತ್ರೀ ಆಕಾರದಲ್ಲಿರುವಂಥವರು ಅಪ್ಸರೆಯರು ಅಂತ ಕರೆಸ್ಕೊಳ್ತಾರೆ. ಅವರು ಈ ಸುಂದರ ಗಾಂಭೀರ ಯೋಚನೆ ಮಾಡ್ತಾ ಇರುವಾಗ ಅದರಿಂದ ಹೊರಗಡೆ ಬಂದಿರುವಂತಹ ಕಾಂತಿಯಿಂದ ಹುಟ್ಟಿರುವಂಥವರು. ಆ ಕಾಂತಿಯನ್ನೇ ತಮ್ಮ ಶರೀರವಾಗಿ ಮಾಡ್ಕೊಳ್ತಾರೆ ಗಂಧರ್ವರು ಮತ್ತು ಅಪ್ಸರೆಯರಾಗಿರುವಂಥವ್ರು, ಚತುರ್ಮುಖ ಬ್ರಹ್ಮನ ಕಾಂತಿಯನ್ನೇ. ಮುಂದೆ ಆ ಕಾಂತಿಯಿಂದ ಯಾವ ರೀತಿ ತನ್ನ ಕಾಮಮಯ ಯೋಚನೆಯನ್ನ ಬಿಟ್ಟಾಗ ಆ ಶರೀರದಿಂದ ಸ್ತ್ರೀ ಹುಟ್ಟಿದ್ಲು, ಅವಳು ಸಾಯಂ ಸಂಧ್ಯಾ ಅಂತ ಕರೆಸ್ಕೊಂಡ್ಲು. ಹಾಗೇನೆ ಚತುರ್ಮುಖ ಬ್ರಹ್ಮನು ಈ ಗಂಧರ್ವರು ಅಪ್ಸರರು ಹುಟ್ಟಿದ ಮೇಲೆ ತನ್ನ ಆ ಗಂಭೀರ ಸುಂದರ ಎನ್ನುವಂತಹ ಯೋಚನೆಯನ್ನು ಬಿಟ್ಟಾಗ ಆ ಶರೀರದಿಂದಲೇನೆ ಹುಟ್ಟಿರುವಂಥವಳು ಪ್ರಾತಃ ಸಂಧ್ಯಾ ಅಂತ ಕರೆಸ್ಕೊಳ್ತಾರೆ. ಅದಾದ ಮೇಲೆ ಚತುರ್ಮುಖ ಬ್ರಹ್ಮನ ಆಲಸ್ಯದಿಂದ ನಿದ್ರಾ, ತಂದ್ರ, ಜೃಂಭಿಕ, ಉನ್ಮಾದ ಎನ್ನುವಂತಹ ನಾಲ್ಕು ಪ್ರಕಾರದ ಭೂತಪಿಶಾಚಗಳು ಹುಟ್ಟುಕೊಳ್ತಾರೆ. ಇವರನ್ನೇ ಭೂತಪಿಶಾಚರು ಅಂತ ಕರೆಯೋದು. ನಿದ್ರಾ ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರ ಮೇಲೆ ಆಕ್ರಮಿಸ್ಕೊಳ್ತಾರೋ ಅವರ ಇಂದ್ರಿಯಗಳಲ್ಲಿ ಶೈಥಿಲ್ಯವನ್ನ, ಶಿಥಿಲತೆಯನ್ನು ತಂದು ಹಾಕ್ತಾರೆ. ಇಂದ್ರಿಯಗಳಲ್ಲಿ ಶಿಥಿಲತೆ ತರೋದು ಅಂದ್ರೇನು? ಕೆಲಸದಲ್ಲಿ ಆಸಕ್ತಿ ಇಲ್ಲದೆ ಇರುವಂತಹದ್ದು, ಮನಸ್ಸಿಗೆ ಮಬ್ಬು ಬರುವಂತಹದ್ದು. ಮನಸ್ಸಿಗೆ ಮಬ್ಬು ಬಂದಾಗ ನಾವು ಅದನ್ನ ನಿದ್ದೆ ಅಂತ ಕರೀತೇವೆ. ನಿದ್ರಾ ಅಂದ್ರೆ ನಿದ್ದೆಗೆ ಕರೆದುಕೊಂಡು ಹೋಗುವಂಥವ್ರು, ತಂದ್ರ ಅಂದ್ರೆ ಬೇಸರಿಕೆ. ನಾವು ಏನ್ ಹೇಳೋದು ಅಂತ ಹೇಳಿದ್ರೆ ಅದಕ್ಕೆ ಆಲಸ್ಯ ಅಂತ ಏನ್ ಹೇಳ್ತೀವಲ್ಲ ಅದೇ ತಂದ್ರ ಅಂತ ಹೇಳಿದ್ರೆ, ಯಾವ ಕೆಲಸವನ್ನ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಇನ್ ಈಗ ಯಾಕಿಷ್ಟು ಅಂತ ಕೂತಲ್ಲಿಂದ ಹೇಳೋದೇ ಇಲ್ಲ, ಆ ಥರ ಅದನ್ನ ತಂದ್ರ ಅಂತ ಕರೀತಾರೆ. ಜೃಂಭಿಕೆ ಅಂತ ಹೇಳಿದ್ರೆ ಆಕಳಿಕೆ, ಉನ್ಮಾದ ಅಂತ ಹೇಳಿದ್ರೆ ಅತ್ಯಂತ ಹೈಪರ್ ಆಕ್ಟಿವ್ ಆಗುವಂತಹದ್ದು. ಈ ಎಲ್ಲ ಕೆಲಸಗಳನ್ನ ಮಾಡುವಂತಹವರು ಆ ಭೂತ ಪಿಶಾಚಗಳು ಅಂತ ಕರೆಸ್ಕೊಳ್ತಾರೆ. ಅವುಗಳಿಗೆ ಆ ಕೆಲಸಗಳೇ ಅವರ ಹೆಸರುಗಳಾಗಿದ್ದಾವೆ. ಯಾರ ಮೇಲೆ ಇವರು ಆಕ್ರಮಣ ಆಗಿರ್ತದೋ, ವಶಪಡಿಸ್ಕೊಂಡಿರ್ತಾರೋ ಅವರನ್ನು ಹಾಗೇನೆ ಯಾವಾಗಲೂ ಆಕಳಿಸ್ತಾ ಇರುವಂತೆ, ತೂಕಡಿಕೆಯಲ್ಲಿರುವಂತೆ, ಉನ್ಮಾದದಂತೆ, ಅಂದ್ರೆ ಬುದ್ಧಿ ಸ್ಥಿಮಿತದಲ್ಲಿ ಇಲ್ಲದಂತೆ ಅಥವಾ ನಿದ್ದೆಯಲ್ಲಿ ಹೋಗುವಂತೆ ಮಾಡ್ಕೊಳ್ತಾರೆ. ಇವರು ಭೂತ ಪಿಶಾಚಗಳು ಅಂತ ಕರೆಸ್ಕೊಳ್ತಾರೆ ಇವರಿಗೆ. ಆನಂತರ ತನ್ನನ್ನ ಚತುರ್ಮುಖ ಬ್ರಹ್ಮನು ಆ ಶರೀರವನ್ನು ಬಿಟ್ಟು ಆಲಸ್ಯಾದಿಗಳಿಂದ ಇವರು ಹುಟ್ಟಿದ ಮೇಲೆ ಅದನ್ನೆಲ್ಲ ಬಿಟ್ಟುಬಿಟ್ಟು ನಾನು ಬಹಳ ತೇಜೋಮಯನಾಗಿದ್ದೇನೆ ಎನ್ನುವಂತಹ ತನ್ನ ತೇಜಸ್ಸನ್ನೇ ಚಿಂತನೆ ಮಾಡ್ತಾ ಇರುವಾಗ ಆ ತೇಜಸ್ಸು ಅದೃಶ್ಯವಾಗಿರುವುದು ಅನ್ನೋ ಕಾರಣದಿಂದ ಆ ಅದೃಶ್ಯವೇ ಗುಣವಾಗಿ ಇಟ್ಟುಕೊಂಡು ಸಿದ್ಧರು ಮತ್ತು ಸಾಧ್ಯರು ಎನ್ನುವಂತಹ ದೇವತೆಗಳು ಕಾಣಿಸ್ಕೊಳ್ತಾರೆ. ಇವರು ಪಿತೃಗಣಗಳಿಗೆ ಸಾಧ್ಯಗಣ ಮತ್ತು ಪಿತೃಗಣಗಳಿಗೆ ಸಂಬಂಧಪಟ್ಟಂಥವ್ರು. ಶ್ರಾದ್ದಾದಿ ಕರ್ಮಗಳಲ್ಲಿ ಪಿತೃದೇವತೆಗಳು ಮತ್ತು ವಿಶ್ವದೇವತೆಗಳು ಅಂತ ಎರಡು ವಿಭಾಗ ಮಾಡ್ತೀವಲ್ವಾ, ಅದರಲ್ಲಿ ಸಾಧ್ಯಗಣ ಅನ್ನುವಂಥವರು ವಿಶ್ವದೇವತೆಗಳು, ಉಳಿದವರು ಪಿತೃಗಣ ಅನ್ನುವಂಥವ್ರು. ಹೀಗೆ ಪಿತೃದೇವತೆಗಳು ಹುಟ್ಕೊಳ್ತಾರೆ. ಆಮೇಲೆ ಬ್ರಹ್ಮ ತನ್ನ ತಿರೋಧಾನ ಎನ್ನುವಂತಹ ಶಕ್ತಿಯಿಂದ, ತಿರೋಧಾನ ಅಂದರೆ ನಿಗ್ರಹದಲ್ಲಿರೋದು, ಕಂಟ್ರೋಲ್ ಮಾಡುವಂಥದ್ದು, ಆ ಶಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇರುವಾಗ ಆ ಶಕ್ತಿಯಿಂದ ತಿರೋಧಾನದಿಂದ ಸಿದ್ಧರು ಮತ್ತು ವಿದ್ಯಾಧರರು ಎನ್ನುವಂತಹ ಹುಟ್ಕೊಳ್ತಾರೆ. ಆಮೇಲೆ ಅವನ ಪ್ರತಿ ಸರ್ತಿ ಏನು ಯೋಚನೆ ಮಾಡ್ತಿರ್ತಾನೆ ಆ ಯೋಚನೆಯ ಮೂಲಕ ಹುಟ್ಕೊಳ್ತಾರೆ. ಆಮೇಲೆ ಆ ಯೋಚನೆಯ ಶರೀರವನ್ನು ಬಿಟ್ಟು ಬಿಡ್ತಾನೆ, ಆ ಹುಟ್ಟಿದಂಥವ್ರು ಆ ಶರೀರವನ್ನು ಗ್ರಹಿಸ್ತಾರೆ. ಇದು ಎಲ್ಲ ಕಡೆ ಕಾಮನ್. ಹೀಗೆ ತೇಜೋಮಯ ಶರೀರದಿಂದ ತಿರೋಧಾನ, ಅದೃಶ್ಯವಾಗಿರುವ ಮತ್ತು ನಿಗ್ರಹ ಮಾಡುವ ಶಕ್ತಿ ಉಳ್ಳಂಥವರು ಸಿದ್ಧರು ಮತ್ತು ವಿದ್ಯಾಧರರು ಅಂತ ಕರೆಸ್ಕೊಳ್ತಾರೆ. ನಂತರ ತನ್ನ ಪ್ರತಿಬಿಂಬವನ್ನೇ ನೋಡ್ಕೊಳ್ತಾನೆ. ತನ್ನ ಪ್ರತಿಬಿಂಬದ ಸೌಂದರ್ಯದಿಂದಲೇ ಮಾರುಹೊಕ್ಕು, ಅಂದರೆ ತಾನು ಪ್ರತಿಬಿಂಬದ ಬಗ್ಗೆ ಯೋಚಿಸ್ತಾ ಇರುವಾಗ ಹುಟ್ಟುವಂಥವರು ಕಿನ್ನರರು ಮತ್ತು ಕಿಂಪುರುಷರು ಅಂತ ಕರೆಸ್ಕೊಳ್ತಾರೆ. ಈ ಕಿನ್ನರ ಕಿಂಪುರುಷರು ಉಷಃ ಕಾಲದಲ್ಲಿ ತಮ್ಮ ತಮ್ಮ ಸ್ತ್ರೀಯರ ಜೊತೆಗೆ ಚತುರ್ಮುಖ ಬ್ರಹ್ಮನ ಅವನು ಮಾಡಿರುವಂತಹ ಸೃಷ್ಟಿಯ, ಅವನು ಮಾಡಿರುವಂತಹ ಕಾರ್ಯಗಳ ಗುಣಗಾನ ಮಾಡುವಂಥವ್ರು. ಇವರು ಉಷಃ ಕಾಲದಲ್ಲಿ ಇರುವಂಥವ್ರು. ಉಷಃ ಕಾಲ ಅಂದರೆ ಸೂರ್ಯೋದಯಕ್ಕಿಂತಲೂ ಮುಂಚಿನ ಕಾಲ, ಅರುಣೋದಯಕ್ಕಿಂತಲೂ ಪೂರ್ವದ ಕಾಲಕ್ಕೆ ಉಷಃ ಕಾಲ ಅಂತ ಕರೀತಾರೆ. ಅವರು ಆ ಕಾಲದಲ್ಲಿ ಅವರು ಕಿನ್ನರ ಕಿಂಪುರುಷರು ಇರುವಂತಹ ಕಾಲ ಅನ್ನುವಂಥದ್ದು. ಇಷ್ಟೆಲ್ಲ ಸೃಷ್ಟಿ ಇತ್ಯಾದಿಗಳನ್ನು ಮಾಡಿದ ಮೇಲೆ, ಈ ಪ್ರಕಾರದ ನಾನಾ ಪ್ರಕಾರದ ಸೃಷ್ಟಿ ಇತ್ಯಾದಿಗಳನ್ನು ಮಾಡಿದ ಮೇಲೆ ಆ ಒಂದು ಚತುರ್ಮುಖ ಬ್ರಹ್ಮನು ಸುಮ್ಮನೆ ಒಂದು ಬಾರಿ ತನ್ನ ಪದ್ಮಾಸನವನ್ನು ಮರೆತು ಕೈ ಕಾಲುಗಳನ್ನು ಚಾಚಿ ಕೂತಾಗ, ಏನು ಯೋಚನೆ ಮಾಡ್ತಾ ಇರುವಂತಹ ಕೂತಾಗ ಹಾಗೇನೆ ನಿದ್ರಾಪರವಶವಾಗ್ತಾನೆ. ಆಮೇಲೆ ಇದೇನಾಯಿತು, ನಾನು ಎಷ್ಟು ಪ್ರಕಾರದ ಸೃಷ್ಟಿ ಮಾಡಿದ್ರೂ ಸೃಷ್ಟಿ ಮುಂದೆ ಹೋಗ್ತಾನೇ ಇಲ್ವಲ್ಲ ಎನ್ನುವ ಯೋಚನೆ ಬಂದು ಅವನಿಗೆ ಆ ಯೋಚನೆಯಿಂದಲೇ, ತನ್ನ ವೈಫಲ್ಯದಿಂದಲೇ ಅಥವಾ ಸೃಷ್ಟಿ ಮುಂದೆ ಹೋಗ್ತಿಲ್ಲ ಅನ್ನುವ ಕಾರಣದಿಂದಲೇ ಅವನಿಗೆ ಕೋಪ ಬರ್ತದೆ. ಆ ಕೋಪದಿಂದ ಆ ಕೋಪದಿಂದ ಕೂಡಿರುವಂತಹ ಶರೀರವನ್ನ ಬಿಟ್ಟು ಬಿಡ್ತಾನೆ. ಅದರಿಂದ ಹುಟ್ಟಿರುವಂತಹವರು ಕ್ರೂರ ಸ್ವಭಾವದ ಸರ್ಪಗಳು, ನಾಗಗಳು ಮತ್ತು ಅಹಿಗಳು. ಈ ಮೂರಲ್ಲೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಆ ಶರೀರದ ಕೋಪಾವಿಷ್ಟ ಶರೀರವನ್ನು ತ್ಯಜಿಸಿದಾಗ ಆ ಶರೀರದ ಕೂದಲಿನಿಂದ ಹುಟ್ಟಿರುವಂಥವರು ಅಹಿಗಳು. ಅದು ಸಂಸ್ಕೃತದಲ್ಲಿ ಅಹಿ, ಸರ್ಪ, ನಾಗ ಅಂದ್ರ ಇವು ಮೂರು ಒಂದೇನೆ, ಸರ್ಪಗಳೇ ಅಂತಾನೆ. ಅದರಲ್ಲಿಯೂ ಕೂಡ ವ್ಯತ್ಯಾಸ. ಕೆಲವೊಂದಕ್ಕೆ ಹೆಡೆ ಇದ್ದಿದ್ದು, ಹೆಡೆ ಇಲ್ಲದೆ ಇರುವಂಥದ್ದು. ಸರ್ಪಗಳು ಅಂದ್ರೆ ಹೆಡೆ ಇಲ್ಲದ್ದು, ಹೆಡೆ ಇದ್ದಿದ್ದು. ನಾಗ ಅಂತ ಹೇಳಿದ್ರೆ ಯಾವಾಗ ಬೇಕಾವಾಗ ಮನುಷ್ಯ ಶರೀರವನ್ನು ತೆಗೆದುಕೊಂಡು ಮತ್ತೆ ಸರ್ಪದ ಶರೀರಕ್ಕೆ ಹೋಗುವಂಥವ್ರು. ಅಹಿ ಅಂತ ಹೇಳಿದ್ರೆ ಅವರು ಯಾವಾಗಲೂ ಹೆಡೆ ಇಲ್ಲದ ಸರ್ಪಗಳೇ ಇರುವಂತಹದ್ದು. ಇಷ್ಟು. ಈ ಕೂದಲಿನಿಂದ ಅಹಿ ಅಂತ ಹುಟ್ಟುವರು, ಕಾಲಿನಿಂದ ಸರ್ಪ ಅಂತ ಹುಟ್ಟುವರು, ಅವನು ಇದರಿಂದ ಹೆಜ್ಜೆಗಳಿಂದ ನಾಗ ಅನ್ನುವಂಥ ಹುಟ್ಟುವಂಥವ್ರು. ಹೀಗೆ ಇವರೆಲ್ಲರ ಪ್ರಕಾರದ ನಾನಾ ಪ್ರಕಾರದ ಸೃಷ್ಟಿ ಅನ್ನೋದನ್ನೆಲ್ಲ ಮಾಡಿದ ಮೇಲೆ ಚತುರ್ಮುಖ ಬ್ರಹ್ಮ ಯೋಚನೆ ಮಾಡ್ತಾನೆ, ಎಲ್ಲ ಪ್ರಕಾರದ ನಾನು ಯೋಚನೆ ಮಾಡಿ ಸೃಷ್ಟಿ ಮಾಡಿದ್ದು ಆಯಿತು. ಇಲ್ಲಿ ನೀವು ಗಮನಿಸಬೇಕಾಗಿರೋ ಅಂಶ ಏನು, ಈ ಕಥೆಯಿಂದ ನಾವು ಪಡ್ಕೊಳ್ಬೇಕಾಗಿರುವ ಪಾಠ ಏನು ಅಂತ ಹೇಳಿದ್ರೆ, ಈ ಕಥೆಯನ್ನು ಕೇಳಿದಾಗ ಅದೇನು ಅವನು ಹೀಗೆ ಯೋಚನೆ ಮಾಡ್ತಾನೆ, ಯಾವ ಯೋಚನೆ ಮಾಡ್ತಾನೆ ಅದೇ ಪ್ರಕಾರದ ಸೃಷ್ಟಿ ಆಗುತ್ತೆ, ಆಮೇಲೆ ಆ ಶರೀರವನ್ನು ಬಿಟ್ಟು ಬಿಡ್ತಾನೆ ಅಂತ ಕಥೆ ಇದೆಯಲ್ಲ, ಈ ಎಲ್ಲವುಗಳು ಯಾವುದನ್ನು ಸಂಕೇತ ಸೂಚಿಸ್ತಾ ಇದ್ದಾವೆ ಅಂತಾದರೆ, ಸೃಷ್ಟಿ ಮಾಡುವಂತಹ ಜವಾಬ್ದಾರಿ ಉಳ್ಳವನು ಯಾವ ರೀತಿ ಯೋಚನೆ ಮಾಡ್ತಾನೋ ಅದೇ ರೀತಿಯ ಸೃಷ್ಟಿ ಆಗುತ್ತೆ ಅನ್ನೋದನ್ನು ಸೂಚನೆ ಮಾಡ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ನಾವುಗಳು ಕೂಡ ಬಹಳ ಆಳವಾಗಿ ಯಾವ ವಿಚಾರವನ್ನು ಬಹಳ ಆಳವಾಗಿ ಯೋಚನೆ ಮಾಡ್ತೇವೆಯೋ ಹಾಗೆಯೇ ನಡೆಯುತ್ತೆ, ಹಾಗೆಯೇ ನಡೆಯುತ್ತೆ, ನಡೆದೇ ತೀರುತ್ತೆ. ಬಹಳ ಯೋಚನೆ ಮಾಡಬೇಕು, ಆಳವಾಗಿ ಯೋಚನೆ ಮಾಡಬೇಕು. ಅದು ಎಷ್ಟು ಆಳ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾವ ರೀತಿ ಯೋಚನೆ ನಾವು ಮಾಡ್ತೇವೆಯೋ ಅದೇ ರೀತಿಯಲ್ಲಿಯೇ ಘಟನೆ ನಡೆಯುತ್ತೆ. ಇದು ಈ ಭಾಗವತದ ಅಥವಾ ಇನ್ನು ಬೇರೆ ಬೇರೆ ಪುರಾಣಗಳಲ್ಲಿ ಈ ಥರದ ಕಥೆ ಬರ್ತವೆ. ಇದರ ಆಧಾರದ ಮೇಲೆ ನಾವು ತಿಳಿದುಕೊಳ್ಳುವಂತಹ ಕಥೆ ಪಾಠ. ಆ ಕಾರಣದಿಂದಲೇ ನಮ್ಮ ಹಿರಿಯರು ನಮಗೆ ಒಳ್ಳೆಯದನ್ನೇ ಯೋಚನೆ ಮಾಡಿ ಅಂತ ಹೇಳಿಕೊಟ್ಟಿರೋದು. ತಪ್ಪಿಯೂ ಕೂಡ ಬಾಯಲ್ಲಿ ಕೆಟ್ಟ ಮಾತುಗಳು ಬರ್ಕೂಡ್ದು, ತಲೆಯಲ್ಲಿ ಯೋಚನೆ ಬಿಡಿ, ಬಾಯಲ್ಲಿಯೂ ಕೆಟ್ಟ ಮಾತು ಬರ್ಕೂಡ್ದು ಅನ್ನುವಂತಹ ರೀತಿಯಲ್ಲಿ ನಮಗೆ ಸಂಸ್ಕಾರಗಳನ್ನು ಹಾಕಿಕೊಟ್ಟಿರುವಂತಹದ್ದು. ಅದರ ಉದ್ದೇಶ ಅಷ್ಟೇನೆ, ನಾವು ಹೇಗೆ ಯೋಚನೆ ಮಾಡ್ತೀವಿಯೋ ಹಾಗೇನೆ ನಡೆಯುತ್ತೆ ಆಗುವಂತಹದ್ದು ಆ ಸೃಷ್ಟಿ ಕ್ರಮದ ಇಡೀ ಪ್ರಕ್ರಿಯೆಯಲ್ಲಿ ಇರುವಂತಹ ಸಾರ.
ಇಷ್ಟೆಲ್ಲ ರಚನೆಯ ಸೃಷ್ಟಿ ಪ್ರಕಾರಗಳು ಎಲ್ಲ ಆದಮೇಲೆ ಚತುರ್ಮುಖ ಬ್ರಹ್ಮನಿಗೆ ಬಹಳ ಬೇಜಾರಾಯಿತು. ಏನಿದು, ನಾನು ಎಷ್ಟು ಯೋಚನೆ ಮಾಡಿದರೂ ಅತ್ಯಂತ ಸುಂದರವಾಗಿರುವಂತಹ ಸೃಷ್ಟಿ ಅನ್ನೋದು ಯಾವುದೂ ಬಂದೇ ಇಲ್ವಲ್ಲ, ಏನು ಮಾಡಲಿ ಅಂಥೇಳಿ ಮತ್ತೆ ಅವನು ಬಹಳ ಯೋಚನೆ ಮಾಡಿ ಮತ್ತೆ ಧ್ಯಾನಕ್ಕೆ ಕೂತು ತಪಶ್ಚರ್ಯಾದಿಗಳನ್ನು ಕುಳಿತು ತನ್ನ ಎಲ್ಲ ತಪಸ್ಸನ್ನ ಎರಕ ಹೊಯ್ದು ಯಾರ್ಯಾರನ್ನು ತಯಾರು ಮಾಡ್ತಾರೆ ಅಂದರೆ ಋಷಿಗಳು, ಯೋಗಿಗಳು, ಸಮಾಧಿ ಐಶ್ವರ್ಯವುಳ್ಳಂಥವರು, ವೈರಾಗ್ಯವುಳ್ಳಂಥವರು, ಇವರೆಲ್ಲರೂ ಯಾರು ಅಂದರೆ ಮನುಷ್ಯ ಜಾತಿಯವರು. ಬಹಳ ತನ್ನ ಎಲ್ಲ ಸಂಪೂರ್ಣ ತಪಶಕ್ತಿಯನ್ನು ಎರಕ ಹೊಯ್ದು ಚತುರ್ಮುಖ ಬ್ರಹ್ಮನು ಸೃಷ್ಟಿ ಮಾಡಿದ್ಯಾವುದು ಅಂತ ಹೇಳಿದ್ರೆ ಅದು ಮನುಷ್ಯ ಜಾತಿಯದ್ದು, ಮನುಷ್ಯದ್ದು. ಅದರಲ್ಲಿಯೇನೆ ಋಷಿ ಮುನಿಗಳು, ಯೋಗಿಗಳು, ಸಮಾಧಿ ಐಶ್ವರ್ಯ ಇತ್ಯಾದಿಗಳು, ವೈರಾಗ್ಯಗಳು ಇತ್ಯಾದಿಗಳು ಎಲ್ಲರೂ ಹೊಂದಿರುವಂಥವರು ಅನ್ನುವಂತಹದ್ದನ್ನು ಹೇಳ್ತಾ ಈ ಸೃಷ್ಟಿಯ ಪ್ರಕಾರದ ನಾನಾ ಪ್ರಕಾರದ ಸೃಷ್ಟಿಯ ವರ್ಣನೆ ಅನ್ನುವಂತಹ 20ನೇ ಅಧ್ಯಾಯ ಇಲ್ಲಿಗೆ ಮುಗಿಯುತ್ತೆ. ಮುಂದೆ ಕರ್ದಮ ಮತ್ತು ದೇವಹೂತಿ ಇವರ ಬಗ್ಗೆ ಹೇಳಬೇಕಾಗಿದೆ. ಅವರಿಬ್ಬರ ಮೂಲಕ ಕಪಿಲಾವತಾರ ಅನ್ನುವಂತಹದ್ದು ನಡೆಯೋದಿದೆ. ಆ ಕಥೆಗೆ ಹೋಗಬೇಕು ಅಂತ ಹೇಳಿದ್ರೆ ಮುಂಚೆ ನಾವು ಕರ್ದಮರ ಬಗ್ಗೆ ತಿಳಿದುಕೊಳ್ಬೇಕಾಗ್ತದೆ. ಆ ಕರ್ದಮರು ಇವತ್ತಿಗೆ ಒಂದು ಮಾತನ್ನು ತಿಳಿದುಕೊಳ್ಳಿ, ಮುಂದೆ ಪಾಠಣ. ಈ ಚತುರ್ಮುಖ ಬ್ರಹ್ಮನ ನೆರಳಿನಿಂದ ಹುಟ್ಟಿರುವಂಥವರು ಕರ್ದಮರು ಅನ್ನುವಂಥದ್ದು. ಅವನನ್ನು ಪ್ರಜಾಪತಿ, ಮುಂದೆ ಸೃಷ್ಟಿಯನ್ನು ಮುಂದೆ ಮಾಡೋದಕ್ಕೇನೆ ಅವನು ಹುಟ್ಟಿದಂಥವನು ಅನ್ನೋ ರೀತಿಯಲ್ಲಿ ನಾವು ತಿಳಿದುಕೊಂಡು ಇಲ್ಲಿಗೆ ಇವತ್ತಿನ ಪಾಠವನ್ನು ವಿರಾಮ ಹೇಳ್ತೇನೆ. ಆ ಕರ್ದಮರ ಸೃಷ್ಟಿ ಮತ್ತು ದೇವಹೂತಿ ಅವರೆಲ್ಲರೂ ಯಾರು, ಹೇಗೆ ಹುಟ್ಟಿದ್ರು ಅನ್ನೋದನ್ನು ಮುಂದಿನ ದಿನಗಳಲ್ಲಿ, ಅಂದರೆ ಬರೋ ಶನಿವಾರ ದಿವಸ ನಾವು ಪಾಠ ಮುಂದುವರಿಸೋಣ ಅಂತ ಹೇಳ್ತಾ ಇವತ್ತಿನ ಪಾಠಕ್ಕೆ ವಿರಾಮ ನೀಡುತ್ತೇವೆ. ತತ್ಸತ್ ಶ್ರೀ ಕೃಷ್ಣ ಅರ್ಪಣಮಸ್ತು. ಎಲ್ರಿಗೂ ನಮಸ್ಕಾರ, ಶುಭರಾತ್ರಿ.
ನಮಸ್ಕಾರ ಗುರುಗಳೇ.